ಹಲೋ ಎಲ್ರಿಗೂ ನಮಸ್ಕಾರ, ನಾನು ಶ್ರುತಿ. ನಿಮ್ಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೋದ ವ್ಲಾಗಲ್ಲೇ ಹೇಳ್ದಾಗೆ ನಾನು ನೆಕ್ಸ್ಟ್ ನಮ್ಮ ಭಾವನ ಮನೆ ಗೃಹ ಪ್ರವೇಶದ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಇವತ್ತಿನ ವ್ಲಾಗಲ್ಲಿ ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದೆಲ್ಲ ಗೃಹ ಪ್ರವೇಶದ ಹಿಂದಿನ ದಿನ ಮಾಡಿರೋಂತಹ ವಿಡಿಯೋ. ಹಿಂದಿನ ದಿನ ನಾವೇನೇನೆಲ್ಲ ಮಾಡ್ಕೊಂಡ್ವಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಗೃಹ ಪ್ರವೇಶ 2 ದಿನ ನಡೆಯುತ್ತೆ. ಭಾನುವಾರ ಮತ್ತು ಸೋಮವಾರ, 2ನೇ ತಾರೀಕು ಮತ್ತು 3ನೇ ತಾರೀಕು ಜೂನಲ್ಲಿ ಗೃಹ ಪ್ರವೇಶ ಆಗಿದ್ದು. ನಾನು ತುಂಬ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಗೃಹ ಪ್ರವೇಶದ ಹಿಂದಿನ ದಿನ ಚಪ್ರ ಹಾಕೋ ಶಾಸ್ತ್ರ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನಾವು ರಾತ್ರಿಯೇ ಪುಳಿಯೋಗರೆ ಗೊಜ್ಜೆಲ್ಲ ಮಾಡ್ಕೊಂಡು ಇಟ್ಕೊತಾ ಇದ್ದೀವಿ. ಇನ್ನು ಬೆಳಗ್ಗೆ ಎದ್ದು ಅಷ್ಟು ಬೇಗನೆ ಚಪ್ರ ಹಾಕೋಕೆ ಬರ್ತಾರೆ, ಅಷ್ಟು ಬೇಗ ನಾವು ತಿಂಡಿ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು. ಚಪ್ರ ಹಾಕುವಾಗ ಬೆಳಗ್ಗೆ ಎಷ್ಟು ಜನ ಚಪ್ರ ಹಾಕೋದಕ್ಕೆ ಬಂದಿರ್ತಾರೆ ಊರವರೆಲ್ಲ, ಅವ್ರಿಗೆಲ್ಲ ತಿಂಡಿ ಕೊಡೋದು ವಾಡಿಕೆನೇ. ಅವ್ರಿಗೋಸ್ಕರ ಇಲ್ಲಿ ಗೊಜ್ಜನ್ನ ರೆಡಿ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಎದ್ದು ಅನ್ನ ಮಾಡಿಕೊಂಡು ಗೊಜ್ಜು ಕಲಸಿದ್ರೆ ಆಗುತ್ತೆ ಅಂತ. ಇದು ಚಪ್ರದ ದಿನ. ಇವಾಗ ಎಲ್ಲರೂ 7 ಗಂಟೆ 7:30 ಅಷ್ಟು ಟೈಮ್ಗೆ ಬಂದಿದ್ದಾರೆ ಚಪ್ರ ಹಾಕೋದಕ್ಕೆ. ಊರಲ್ಲಿ ಇರೋರೆಲ್ಲ ಗಂಡಸರೆಲ್ಲ ಬೆಳಗ್ಗೆನೇ ಬೇಗ ಬರ್ತಾರೆ ಚಪ್ರ ಹಾಕೋದಕ್ಕೆ. ಎಲ್ಲರ ಮನೆಗಳಲ್ಲೂ ಹೀಗೇನೆ ಚಪ್ರ ಹಾಕೋದಕ್ಕೆ ಅಂತ ಹೇಳಿ ಕರೆದೋಗ್ತಾರೆ, ಎಲ್ಲರೂ ಬರ್ತಾರೆ, ಅವ್ರಿಗೆ ಕಾಫಿ ತಿಂಡಿ ಎಲ್ಲ ಕೊಡಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಇದ್ದೇ ಇರುತ್ತೆ, ನಾನು ಒಂದು ಸ್ವಂತ ಮನೆ ಕಟ್ಟಬೇಕು, ಕಡೆಗಾಲದಲ್ಲಿ ಸ್ವಂತ ಮನೆಯಲ್ಲಿ ನೆಮ್ಮದಿಯಾಗಿ ಕಾಲ ಕಳಿಬೇಕು ಅಂತ ಹೇಳಿ. ಹಾಗೆ ಇವರು ಕೂಡ ತುಂಬ ಇಷ್ಟಪಟ್ಟು ತುಂಬ ಶ್ರಮದಿಂದ ಒಂದು ಮನೆನ ಕಟ್ಟಿದ್ದಾರೆ. ಅದು ತುಂಬಾ ಚೆನ್ನಾಗಾಗಿದೆ. ಅದರದ್ದು ಗೃಹ ಪ್ರವೇಶ ಇವತ್ತು ನಡೀತಿದೆ. ಇವಾಗ ಬೆಳಗ್ಗೆ ಚಪ್ರಶಾಸ್ತ್ರದ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಗೃಹ ಪ್ರವೇಶದ ಪೂಜೆಗಳು, ಗೃಹ ಪ್ರವೇಶದ ಕೆಲಸ ಎಲ್ಲ ಶುರುವಾಗೋದು ಬೆಳಗ್ಗೆ ಚಪ್ರ ಹಾಕಿ ಚಪ್ರ ಶಾಸ್ತ್ರ ಮಾಡಿ ಚಪ್ರಕ್ಕೆ ಪೂಜೆ ಮಾಡೋದ್ರಿಂದ ಶುರುವಾಗುತ್ತೆ. ಗೃಹ ಪ್ರವೇಶದ ಚಪ್ರಕ್ಕೆ ಪೂಜೆ ಮಾಡೋರು ಆ ಮನೆ ಯಜಮಾನ ಮತ್ತು ಯಜಮಾನಿ. ಈ ಮನೆ ನಮ್ಮ ಭಾವ ಮತ್ತು ಊರ್ಗಿತಿಯವರು ಕಟ್ಸಿರೋದು. ತುಂಬ ಕಷ್ಟಪಟ್ಟು ತುಂಬ ಇಷ್ಟದಿಂದ ಪ್ರೀತಿಯಿಂದ ಮನೇನ ಕಟ್ಸಿದ್ದಾರೆ. ಬೆಳಗ್ಗೆ ಚಪ್ರಶಾಸ್ತ್ರ ಎಲ್ಲ ಚೆನ್ನಾಗಾಯಿತು. ಇವಾಗ ಸಂಜೆ 3:30 ಆಗಿದೆ. ಇವಾಗ ಪೂಜಾರು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇದು ಬಂದು ನಾಳೆಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಇವಾಗಲೇ ರೆಡಿ ಮಾಡಿ ಇಡ್ತಾ ಇರೋದು. ಅದೆಲ್ಲ ಸ್ವಲ್ಪ ರೆಡಿ ಮಾಡಿ ಇಟ್ಟಾದಮೇಲೆ ಇವಾಗ ವಿಘ್ನೇಶ್ವರನ ಪೂಜೆ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಶುಭ ಕಾರ್ಯನ ಶುರು ಮಾಡೋಕ್ಕೂ ಮುಂಚೆ ವಿಘ್ನೇಶ್ವರನ ಪೂಜೆ ಮಾಡೇ ಮಾಡ್ತಾರೆ. ಅದೇ ರೀತಿ ಇಲ್ಲಿನೂ ಸಹ ವಿಘ್ನೇಶ್ವರನ ಪೂಜೆನ ಮಾಡ್ತಾ ಇದ್ದಾರೆ. ವಿಘ್ನೇಶ್ವರ ಎಲ್ಲ ಕೆಡುಕುಗಳನ್ನ ತೊಡೆದು ಹಾಕಿ ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ಕ್ಷೇಮವಾಗಿ ಆಗಲಿ ಅಂತ ಹೇಳಿ ಗಣಪತಿ ಪೂಜೆನ ಮೊದಲು ಶುರು ಮಾಡಿ ಆ ನಂತರ ಮಿಕ್ಕಿದೆಲ್ಲ ಕಾರ್ಯಗಳನ್ನು ಮಾಡೋದು.
ಭಾಗ್ಯವ ಕೊಡೆ ಭಾಗೀರಥಿ
ಓಂ ಗಣಾಧಿಪಾಯ ನಮಃ. ಓಂ ಧೂಮ್ರಕೇತವೇ ನಮಃ. ಓಂ ಗಣಾಧ್ಯಕ್ಷಾಯ ನಮಃ. ಓಂ ಬಾಲಚಂದ್ರಾಯ ನಮಃ. ಓಂ ಗಜಾನನಾಯ ನಮಃ. ವರಮೂಷಕವಾಹನಾಯ ನಮಃ. ಗೌರೀಪುತ್ರಾಯ ನಮಃ. ಸ್ಕಂದಗ್ರಜಾಯ ನಮಃ. ಮಂಗಳನೀರಾಜನಂ ದರ್ಶಯಾಮಿ. ವರಸಿದ್ಧಿವಿನಾಯಕ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಮಂಗಳನೀರಾಜನಂ ದರ್ಶಯಾಮಿ. बोलो श्री विघ्नेश्वर महाराज के जय। ಮಂಗಳನೀರಾಜನಂ ದರ್ಶಯಾಮಿ.
ಇವಾಗಲೇ ಹೋಮನ ಶುರು ಮಾಡ್ತಾ ಇದ್ದಾರೆ. ಹೋಮ ಶುರು ಮಾಡೋಕ್ಕೂ ಮುಂಚೆ ನೀವು ಹಿಂದೆ ನೋಡ್ತಾ ಇರ್ಬೋದು, ಅಷ್ಟಲಕ್ಷ್ಮಿಯರನ್ನ ಕೂರಿಸಿ ನಾಳೆ ಬೆಳಗ್ಗೆ ಸತ್ಯನಾರಾಯಣ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಕೆಲವೊಂದೊಂದು ಸಣ್ಣ ಪುಟ್ಟದ್ದು ಹಾಕುವಂಥದ್ದಷ್ಟೇ ಬಿಟ್ಟಿರೋದು. ಇಲ್ಲಿ ಅಡುಗೆ ಮನೆಯಲ್ಲೂ ಅಷ್ಟೇ ಹಾಲು ಉಕ್ಸೋದಕ್ಕಾಗಿರ್ಬೋದು, ಶಾಸ್ತ್ರದ ನೀರು ತರೋದಕ್ಕಾಗಿರ್ಬೋದು, ಎಲ್ಲದಕ್ಕೂ ಅವರು ರೆಡಿ ಮಾಡಿ ಇಟ್ಟು ಆ ನಂತರ ಹೋಮ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇದೆಲ್ಲ ಹಾಲುಕ್ಸೋದಕ್ಕೆ ಅಂತ ಮಾಡಿಟ್ಟಿರೋದು, ಇದು ಶಾಸ್ತ್ರದ ನೀರು ತರೋದಕ್ಕೆ ಮಾಡಿಟ್ಟಿರೋದು. ಹಾಗೆ ರಾತ್ರಿ ಊಟಕ್ಕೆ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಭಟ್ರು ಕೂಡ. ಏನಾಯ್ತಂದರೆ ಅವತ್ತು ಗೃಹ ಪ್ರವೇಶದ ಹಿಂದಿನ ದಿನ ರಾತ್ರಿ ಮಳೆ ಬಂದ್ಬಿಡ್ತು, ಅದೊಂದು ಬೇಜಾರಾಯ್ತು ಅಷ್ಟೇ. ಏನೇ ಒಂದು ಕಾರ್ಯ ಮಾಡುವಾಗ ಮಳೆ ಏನಾದರೂ ಬಂದುಬಿಟ್ರೆ ತುಂಬ ಬೇಜಾರಾಗೋಗ್ಬಿಡುತ್ತೆ. ಇಲ್ಲಿನೂ ಹಾಗೇನೆ ಆಗಿದ್ದು, ನಮ್ಮ ಮನೆಯಲ್ಲೂ ಮಳೆ ಬಂತು, ಅಡುಗೆ ಎಲ್ಲ ಆಗಿತ್ತು. ಆನಂತರ ಜನರು ಊಟಕ್ಕೆ ಬರೋಂಥ ಟೈಮಲ್ಲಿ ಮಳೆ ಬಂದ್ಬಿಡ್ತು. ನಮ್ಮ ಕಡೆ ಎಲ್ಲ ಯಾರ ಮನೆಯಲ್ಲೇ ಗೃಹ ಪ್ರವೇಶ ಮಾಡಿದ್ರೂ ಕೂಡ ನಮ್ಮೂರ ಗ್ರಾಮ ದೇವತೆನ ಕರ್ಕೊಂಡೋಗಿ ಗೃಹ ಪ್ರವೇಶದ ಮನೆಯಲ್ಲಿ ಕೂರಿಸ್ತಾರೆ. ಇವತ್ತು ಕೂಡ ನಾವು ನಮ್ಮೂರ ಗ್ರಾಮ ದೇವತೆ ಲಕ್ಷ್ಮೀ ದೇವಿನ ನಮ್ಮ ಮನೆಗೆ ಕರ್ಕೊಂಡೋಗಿ ಕೂರಿಸೋದಕ್ಕೆ ಅಂತ ಬಂದಿದ್ದೀವಿ. ದೇವ್ರು ಕರ್ಕೊಂಡೋಗಿ ಮನೆಯಲ್ಲಿ ಕೂರಿಸೋದಕ್ಕೂ ಕೆಲವೊಂದು ರೀತಿ ನೀತಿಗಳೆಲ್ಲ ಇರುತ್ತೆ. ಅದೇ ರೀತಿ ನಾವು ಕೂಡ ದೇವ್ರಿಗೆ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ದೇವ್ರನ್ನ ಇವಾಗ ಕರ್ಕೊಂಡೋಗೋಕ್ಕೆ ಅಂತ ಬಂದಿದ್ದೀವಿ. ದೇವ್ರನ್ನ ಕರ್ಕೊಂಡು ಹೋಗುವಾಗ ನೆನಿಬಾರ್ದು ದೇವರು, ಅದಕ್ಕೋಸ್ಕರ ಇವಾಗ ನಾವು ಅಂತೂ ಕರೆಂಟ್ ಒಂದ್ಸಲ ತೆಗೆದ್ರೆ ಅದು ಇನ್ನು ಫುಲ್ ನೈಟ್ ಎಲ್ಲ ಕೊಡೋದೇ ಇಲ್ಲ, ಒಂದೊಂದು ಸಲ ಎರಡೆರಡು ದಿನವೂ ಬರೋದಿಲ್ಲ.
ಹೇಳ್ತಾರೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ಅಷ್ಟನ್ನು ನಾನು ನಿಮ್ಗೆ ಹೇಳಿದ್ದೀನಿ. ಇದನ್ನು ಮಾಡಲೇಬೇಕು. ಇವರು ದೇವ್ರು ಕರ್ಕೊಂಡು ಬರೋದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ವಿ ನೋಡಿ, ಆವಾಗಲೂ ಕೂಡ ದೇವ್ರಿಗೆ ಪೂಜೆ ಮಾಡಿ ಮಂಗಳಾರತಿ ಆದಮೇಲೆ ಈ ರೀತಿ ಮಾಡಿದ್ರು. ಹಾಗೆ ಮರ್ತೋಗಿದೆ ಏನೇನಿತ್ತು ರಾತ್ರಿ ಊಟಕ್ಕೆ ಅಂತ ಹೇಳಿ. ಒಂದು ತಿಂಗಳಾಗಿದೆ ಆಗಲೇ ಇದನ್ನು ವೀಡಿಯೋ ಎಲ್ಲ ಮಾಡಿ ಇವಾಗ ನಾನು ಎಡಿಟ್ ಮಾಡ್ತಾಯಿದ್ದೀನಿ. ರಾತ್ರಿ ಊಟ ಎಲ್ಲ ಮುಗಿಸಿದ ಮೇಲೆ ನಾಳೆ ಬೆಳಗ್ಗೆಗೆ ಪೂಜೆಗೆ ಶಾಸ್ತ್ರ ನೀರು ತರೋದಕ್ಕೆ ಹೋಗೋದಕ್ಕೆ ಏನೇನು ಬೇಕು ಅದನ್ನೆಲ್ಲ ನಮ್ಗೆ ಇಲ್ಲಿ ಜೋಡಿಸ್ಕೊಡ್ತಾ ಇದ್ದಾರೆ. ಇವ್ರು ನಮ್ಮ ಅಣ್ಣ ತಮ್ಮದಿರು, ನಮ್ಮ ಚಿಕ್ಕತ್ತೆ ಆಗಬೇಕು. ಇವ್ರು ಬಂದು ನಮಗೆ ಜೋಡಿಸ್ಕೊಟ್ಟಿಲ್ಲ. ಇವ್ರು ನಮಗೆ ಬಂದು ಈ ಥರ ಶಾಸ್ತ್ರ ಮಾಡಬೇಕು, ಈ ಥರ ಶಾಸ್ತ್ರಕ್ಕೆ ಈ ರೀತಿ ಈ ರೀತಿ ಪೂಜೆ ಸಾಮಾನು ಹೊಂಚ್ಕೋಬೇಕು ಅಂತ ಹೇಳ್ಕೊಟ್ಟಿಲ್ಲ ಅಂದರೆ ನಿಜವಾಗ್ಲೂ ನಮ್ಗೆ ಏನೂ ಗೊತ್ತಿಲ್ಲ. ನನಗೆ ನನ್ನ ಓರ್ಗಿತಿಗಿಬ್ರಿಗೂ ಇವ್ರು ಬಂದು ನಮಗೆ ತುಂಬಾ ಹೇಳ್ಕೊಟ್ರು, ಹಿಂಗೆ ಮಾಡಬೇಕು, ಹಿಂಗೆ ಪೂಜೆ ಸಾಮಾನೆಲ್ಲ ಜೋಡಿಸಿಟ್ಕೊಡ್ಬೇಕು ಅಂತ. ಅವರೇ ಖುದ್ದಾಗಿ ಜೋಡಿಸಿಟ್ಟು ಎಲ್ಲನೂ ನಮಗೆ ಈ ಥರ ಮಾಡಿ ಅಂತ ಹೇಳಿಬಿಟ್ಟು ಹೋದರು. ಯಾಕಂದರೆ ಶಾಸ್ತ್ರ ನೀರು ತರೋದಕ್ಕೆ ಮುಹೂರ್ತ ಬಂದಿದ್ದು 5:30ಗೆ. 5:30 ಅಷ್ಟರಲ್ಲಿ ಇವರೆಲ್ಲ ಪಾಪ ಬರೋಕ್ಕಾಗಲ್ಲ ಅಲ್ವಾ, ಅವ್ರ ಮನೇಲೂ ಕೆಲಸಗಳಿರುತ್ತಲ್ವ, ಅದಕ್ಕೋಸ್ಕರ ನಮ್ಗೆ ಈ ಥರನೇ ಮಾಡಿ ಈ ಥರ ಎಲ್ಲ ಅಂತ ಹೇಳ್ಬಿಟ್ಟು ಹೋದರು. ಐನೋರು ಇರ್ತಾರೆ, ಬಟ್ ನಾವು ಎಲ್ಲ ಹೊಂಚ್ಕೊಡ್ಬೇಕು ಐನೋರಿಗೆ. ಸುಮ್ಮನೆ ನಾವು ಹೋಗಿ ಎಲ್ಲ ಸಡನ್ನಾಗಿ ನಿಂತರೆ ಅವ್ರು ಮಾಡಲ್ಲ. ನಮ್ಮ ಮನೆಯಿಂದ ಏನೇನು ಹೊಂಚ್ಕೋಬೇಕು, ಏನೇನು ಶಾಸ್ತ್ರಕ್ಕೆಲ್ಲ ಮಾಡ್ಕೋಬೇಕು ಅದನ್ನೆಲ್ಲ ನಾವು ಪ್ರಿಪೇರ್ ಮಾಡಿಟ್ಕೊಂಡ್ರೆ ಐನೋರು ಬಂದು ಎಲ್ಲ ಶಾಸ್ತ್ರ ನೀರು ತರೋದಕ್ಕೆ ಪೂಜೆ ಎಲ್ಲ ಮಾಡಿ ಹೇಳ್ತಾರೆ. ಅದನ್ನು ನಾನು ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದಿಷ್ಟು ಗೃಹ ಪ್ರವೇಶ ಹಿಂದಿನ ದಿನ ಆಗಿರೋವಂಥದ್ದು. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ ಗೃಹ ಪ್ರವೇಶದ ದಿನದ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ನಿಮಗೆಲ್ರಿಗೂ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.